Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ಮನೆ ದೇವರಿಗೆ ಅಂತೇಳಿ ಹೋಗ್ತಾ ಇದ್ದೀವಿ, ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ಅಂತ. ತುಂಬ ದಿನ ಆಗಿತ್ತು, ಅದಕ್ಕೆ ಇವತ್ತು ಮನೆ ದೇವ್ರಿಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ.
ತುಂಬ ದಿನಗಳ ನಂತರ ಮನೆ ದೇವರಿಗೆ ಅಂಥೇಳಿ ಬಂದಿದ್ವಿ. ನಾವೆಷ್ಟೇ ಯಾವುದೇ ದೇವರ ಪೂಜೆ ಮಾಡಿದ್ರೂ ಮೊದಲು ಮನೆ ದೇವರ ಪೂಜೆ ಮಾಡಬೇಕು, ಆಮೇಲೆ ಇಷ್ಟ ದೇವರ ಪೂಜೆ ಅಂತ ಹೇಳ್ತಾರೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆ ಕ್ಲೀನಿಂಗು ಎಲ್ಲ ಮಾಡ್ಕೊಂಡಿದ್ದೆ. ಮನೆ ದೇವ್ರ ಪೂಜೆಗೆ ಅಂತೇಳಿ ಬಂದಿದ್ದೆ. ಇವರೇ ವೀರಪ್ಪ ಸ್ವಾಮಿ ಅಂತ ಹೇಳಿ, ವೀರಭದ್ರೇಶ್ವರ ಅಂತಲೂ ಕೂಡ ಹೇಳ್ತಾರೆ. ಅಲ್ಲೇ ಅನ್ನ ಪ್ರಸಾದ ದಾಸೋಹ ಕೂಡ ಇತ್ತು. ಅಲ್ಲೇ ನಾವು ಊಟನೂ ಮಾಡಿಕೊಂಡು ಮತ್ತೆ ನಾವು ನೆಕ್ಸ್ಟ್ ಬಂದಿದ್ದು ಚೌಡೇಶ್ವರಿ ತಾಯಿ ದೇವಸ್ಥಾನಕ್ಕೆ. ಅಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗಣಪತಿ ಮೊದಲ ಪೂಜೆ ಗಣಪತಿಗೇನೆ ಅಲ್ವಾ, ಗಣಪತಿ ಪೂಜೆ ಮುಗಿಸ್ಕೊಂಡು ಹಾಗೆ ತಾಯಿ ಚೌಡೇಶ್ವರಿ ತಾಯಿದನು ಪೂಜೆ ಮುಗಿಸಿದ್ವಿ. ನೋಡಿ, ಚೌಡೇಶ್ವರಿ ತಾಯಿಯವರು ಇವರು, ಇವರು ಹಾಗೂ ವೀರಭದ್ರ ಸ್ವಾಮಿ ಹಾ ಇವರು ನಮ್ಮ ಮನೆ ದೇವರು. ಮನೆ ದೇವರಿಗೆ ಅಂತೇಳಿ ತುಂಬ ದಿನ ಆಗೋಗಿತ್ತು, ಬರೋದಕ್ಕೆ ಆಗ್ತಾ ಇರಲಿಲ್ಲ. ಆ ಟೈಮ್ನಲ್ಲಿ ಹೊರಡಬೇಕು ಅನ್ನುವಾಗ ಏನಾದರೂ ಒಂದೊಂದು ಪ್ರಾಬ್ಲಮ್ ಬರ್ತಾನೆ ಇತ್ತು. ನೋಡಿ, ಇದೇ ಅಲ್ವಾ ಹೇಳೋದು, ಏನೇ ನಾವು ಮಾಡಬೇಕು ಅಂತ ಹೊರಟರು ಕೆಲವೊಂದು ವಿಘ್ನಗಳು ಬರುತ್ತೆ. ಆ ವಿಘ್ನಗಳನ್ನು ನಿವಾರಿಸೋನು ಕೂಡ ಮನೆ ದೇವರೇ ಆಗಿರ್ತಾರೆ. ಅಲ್ಲೇನೆ ಗ್ರಾಮ ದೇವತೆ ಬೇವಿರಮ್ಮ ಅಂತ ಹೇಳ್ತಾರೆ. ಬೇವಿರಮ್ಮ ತಾಯಿ ದರ್ಶನ ಕೂಡ ಮಾಡ್ಕೊಂಡು ಬಂದ್ವಿ. ಈ ತಾಯಿ ಹೂ ಪ್ರಸಾದ ಕೂಡ ಕೊಡ್ತಾರಂತೆ, ಯಾರಾದರೂ ಭಕ್ತಾದಿಗಳು ಕೇಳಿದ್ರೆ ಹೂ ಪ್ರಸಾದ ಕೂಡ ಕೊಡ್ತಾರೆ ಅಂತ ಅಲ್ಲಿರ್ತಕ್ಕಂಥ ಪುರೋಹಿತರು ಹೇಳ್ತಾ ಇದ್ರು. ನಾವು ಹೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲೇ ಅನ್ನದಾಸೋಹ ಕೂಡ ಊಟ ಮಾಡಿಕೊಂಡು ಅಲ್ಲಿ ದೇವಸ್ಥಾನದಿಂದ ಹೊರಟ್ವಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ಮತ್ತೆ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಟ್ರೇನೆ ನಿಮಗೆ ನನ್ನ ವಿಡಿಯೋಗಳು ನಿಮ್ಮ ಮನೆಗೆ ಬಂದು ತಲುಪುತ್ತೆ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.